ನಾನಾ ನಾಮಧೇಯಸ್ಯ ಸಮಸ್ತ ಅಸ್ಮಿನ್ ನಾಮಾಂಕಿತ. ಈ ಒಂದು ಚಿತ್ರದ ತಂಡದ ಹೆಸರು ಹೇಳಿ ಅಂದ್ರೆ ಚಿತ್ರದ ಹೆಸರು
ಅವ್ರು ಹೋಗ್ತಾರೆ, ಅವ್ರು ತಿಂತಾರೆ.
ಎಲ್ರು ಎಲ್ರು ನಾಮಾಂಕಿತ ಚಿತ್ರೀಕರಣ ತಂಡೆ ಸಮಸ್ತ ಅಧಿಕಾರ ವರ್ಗ ಕಾರ್ಮಿಕ ವರ್ಗ ಪರಿಚಾರಕ ವರ್ಗ ಸಮಸ್ತ ಭಕ್ತಜನಾನಾಂ ಅನುಕೂಲಂ ಪ್ರಯಶ್ಚ ಪ್ರಯಶ್ಚ ಪ್ರತಿಕೂಲಂ ನಾಶಯ ನಾಶಯ ಆಪದೋ ನಾಶಯ ನಾಶಯ ಸಂಪದೋ ವರ್ಧಯ ವರ್ಧಯ ಆಯುರ್ ವರ್ಧಯ ವರ್ಧಯ ಸಕಲ ಮನೋರಥಾನ್ ಮನೋರಥಾನ್ ಸಾಧಯ ಸಾಧಯ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ.
ಅನ್ಸುತ್ತೆ. ಯಾಕೆಂದರೆ ಅದೇ ಒಂದು ಎರಡು ಮೂರು ವಾರ ಆಗುತ್ತೆ ನಿಮಗೆ ಬರೀಲಿಕ್ಕೆ, ಅಷ್ಟು ಹೇಳ್ಬಿಟ್ಟಿದ್ದಾರೆ ಅವರು. ನನಗೆ ಭಾಳ ಖುಷಿ. ನಮ್ಮ ಕೌರವ ವೆಂಕಟೇಶ್ ಅವರು ನನ್ನನ್ನು ಕೌರವನನ್ನಾಗಿ ಮಾಡಿದರು, ಅವ್ರನ್ನ ನಾನು ಮಾಸ್ಟ್ರಾಗಿ ಮಾಡಿದ್ದೆ. ಇಪ್ಪತ್ತೈದು ವರ್ಷ ಆಯಿತು ಇಲ್ಲಿಗೆ. ನೈನ್ಟೀನ್ ನೈಂಟಿ ನೈನಲ್ಲಿ ಫಸ್ಟ್ ನಾವು ಸಿನಿಮಾ ಮಾಡುವಂಥ ಸಂದರ್ಭದಲ್ಲಿ ಅವರು ನನಗೆ ಫೈಟ್ ಕಲಿಸ್ತಾ ಇದ್ರು. ನನಗೆ ಆವಾಗ ಹೊಸದಾಗಿ ಹೀರೋ ಆಗಿದೆ ಅವಾಗ. ಆ ಸ್ನೇಹ ಅವ್ರನ್ನ ಮಾಸ್ಟ್ರಾಗಿ ಮಾಡಬೇಕು ಅಂತೇಳಿ ಮಾಸ್ಟರ್ ಮಾಡಿದ್ಮೇಲೆ ಅವರು ಕೌರವ ವೆಂಕಟೇಶ್ ಆಗಿ ಫೈಟ್ ಮಾಸ್ಟರ್ ಆಗಿ ಇವತ್ತು ಒಬ್ಬ ನಿರ್ದೇಶಕ ಮತ್ತು ನಿರ್ಮಾಪಕನಾಗಿ ಬೆಳೆದಿರೋದು ತುಂಬ ಸಂತೋಷದ ವಿಷಯ. ಇವತ್ತು ಮೊನ್ನೆ ಅವ್ರು ಬಂದು ನಮ್ಮ ಸಿನಿಮಾಕ್ಕೆ ಕ್ಲ್ಯಾಪ್ ಮಾಡಬೇಕು ಅಂದಾಗ ತುಂಬ ಸಂತೋಷದಿಂದ ಒಪ್ಕೊಂಡು ನಾನು ಬಂದು ಇವತ್ತು ಅಯೋಧ್ಯೆ ರಾಮ್ ಪ್ರೊಡಕ್ಷನಲ್ಲಿ ನಿರ್ಮಾಣ ಆಗುತ್ತಾ ನೋ ಕೊಕೇನ್ ಸಿನಿಮಾಕ್ಕೆ ಕ್ಲ್ಯಾಪ್ ಮಾಡಿ ತುಂಬ ಸಂತೋಷದಿಂದ ಅವರಿಗೆ ಶುಭ ಹಾರೈಸಿದ್ದೇನೆ. ದೇವರು ಅವರಿಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ.
ಬರೀ ಕ್ಲಾಪ್ ಅಲ್ಲ, ತಮ್ಮ ತುಂಬಾ ಪವರ್ಫುಲ್ ಪಾತ್ರ ಕೂಡ ಇದೆ. ಅದನ್ನ ನಾವು ಮುಂದಕ್ಕೆ ಹೇಳ್ತೀವಿ. ನೀವು ಬರೀ ಮೂರ್ತದ ಮಾತ್ರ ಹೇಳ್ತಾ ಇದ್ರೆ ನಾವು ಮುಂದಕ್ಕೆ ನಾವು ಹೇಳ್ಕೊತೀವಿ ಸರ್.
ಅದಕ್ಕೆ ಇನ್ನೂ ರೇಟು ಡೇಟು ಎಲ್ಲ ಫಿಕ್ಸ್ ಆಗಬೇಕಾಗುತ್ತೆ.
ನಂಗೇನೋ ಕಿವಿನೇ ಕೇಳಿಸ್ತಾ ಇಲ್ಲ, ಪ್ರಾಬ್ಲಮ್ ಅಲ್ಲ,
ರೇಟು ಡೇಟು ಫಿಕ್ಸ್ ಆಗಬೇಕಾಗುತ್ತೆ.
ಕಿವಿನೇ ಕೇಳಲ್ಲಪ್ಪ ನಂಗೆ, ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ದುಡ್ಡು ಅಂದ್ರೆ ಔಟ್ ಗೋಯಿಂಗ್ ಅಂದ್ರೆ ಏನು ಕೇಳೋದೇ ಇಲ್ಲ.
ಇಲ್ಲಿದ್ದಾರೆ ಇವರು, ಇವ್ರು ಮಾತಾಡ್ತಾರೆ ನೋಡಿ, ಓಂ ಸರ್.
ಮತ್ತು pratham ಕೂಡ ಇದರಲ್ಲಿ ಹೀರೋ, ಅವ್ರದ್ದೇ ಪ್ರೊಡಕ್ಷನ್ ಮತ್ತು ಸ್ಟೋರಿ ಎಲ್ಲ ಇಟ್ಕೊಂಡಿದ್ದಾರೆ. ಹೊಸದಾಗಿ ಹೀರೋಯಿನ್ ಆರಾಮ್ ಆರ್ನಾ ಅವ್ರು ಮಾಡ್ತಾರೆ. ತುಂಬ ಸಂತೋಷ. ಈ ಸಿನಿಮಾಕ್ಕೆ ಎಲ್ಲ ರೀತಿಯಿಂದ ಶುಭ ಆಗಲಿ ಅಂತ. ಯಾಕೆಂದರೆ ನಮಗೆ ಯಶಸ್ಸು ಬೇಕು ಸಿನಿಮಾದಲ್ಲಿ. ಯಶಸ್ಸಿಗೋಸ್ಕರ ನಾವು ಇವತ್ತು ಭಾಳ ಕಷ್ಟಪಡುವಂಥ ಕೆಲ ಸಮಯ ಇದು. ಯಾಕೆ ಭಾಳಷ್ಟು ನೋಡ್ತಾ ಇದ್ದೀವಿ, ಚಿತ್ರರಂಗ ಭಾಳಷ್ಟು ನಶಿಸಿ ಹೋಗುವಂಥ ಸಂದರ್ಭ. ಒಂದು ಚಿತ್ರ ಯಶಸ್ಸಾದರೆ ಮತ್ತೆ ಹತ್ತು ಚಿತ್ರಗಳನ್ನು ಮಾಡಲಿಕ್ಕೆ ನಿರ್ಮಾಪಕರಿಗೆ ಒಂದು ಖುಷಿಯಾಗುತ್ತೆ, ಶಕ್ತಿ ಬರುತ್ತೆ. ಆ ರೀತಿ ನೋ ಕೊಕೇನ್ ಅನ್ನೋಂಥ ಈ ಸಿನಿಮಾ ಒಂದು ಮೆಸೇಜನ್ನು ಕೂಡ ಸಮಾಜಕ್ಕೆ ಕೊಡೋದ್ರ ಮೂಲಕ ಒಂದು ಒಳ್ಳೆಯ ಯಶಸ್ಸನ್ನು ಕಾಣಲಿ ಅಂತೇಳಿ ಈ ಚಿತ್ರತಂಡಕ್ಕೆ ನಾನು ಶುಭ ಹಾರೈಸ್ತೇನೆ.
ಅಂಡ್ ಇದು ಪ್ರೊಡಕ್ಷನ್ಗೆ ಇನ್ನೊಂದು ನಮಗೆ ಇನ್ಸ್ಪಿರೇಷನ್ ಬಂದು Patil sir, B C Patil sir. ಯಾಕೆ ಅಂತ ಹೇಳ್ತೀನಿ, ಅವರು ವೃತ್ತಿ ಶುರು ಮಾಡಿದ್ದು ಆಸ್ ಅ ಪೊಲೀಸ್ ಆಫೀಸರ್. ಅಲ್ಲಿಂದ ಸಿನಿಮಾಗೆ ಏನೋ ಮಾಡಬೇಕು ಅಂತ ವಿಷ್ಣು ಸರ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು. ವಿಷ್ಣು ಸರ್ ಸಿನಿಮಾಯಿಂದ ಅಲ್ಲಿಂದ ವಿಷ್ಣು ಸರ್ ಬಹಳ ಇಷ್ಟಪಟ್ಟು ಮಾಡಿದ್ದಾರೆ. ನಾನೊಂದ್ ಕಡೆ ಕೇಳಿದ್ದೆ, ನಾನಾಗ ಬಹಳ ಚಿಕ್ಕ ಹುಡುಗ, ಮಾತಾಡ ಮಾತಾಡ ಮಲ್ಲಿಗೆ ಮಾಡ್ತಿದ್ರು. ಆ ಸಮಯದಲ್ಲಿ ಒಂದ್ಸಲ ಈ ಕೆಲವು ಪ್ರೊಡಕ್ಷನ್ಸ್ ಅಂತ ಹೇಳಿದ್ರೆ ಬಿ ಇಂಥವ್ರು ಬಿ ಸಿ ಪಾಟೀಲ್ ಅವರೆಲ್ಲ ಶುರು ಮಾಡ್ತಾರೆ, ದಿನೇಶ್ ಬಾಬು ಇರ್ಬೋದು, ಎಸ್ ನಾರಾಯಣ್. ನನ್ನ ಕಥೆನೇ ಕೇಳದೆ ಒಪ್ಕೊಂಡ್ಬಿಡ್ತೀನಿ, ಅಷ್ಟು ನಂಗೆ ಅವ್ರ ಮೇಲೆ ನಂಬಿಕೆ. ಪ್ರೊಡಕ್ಷನ್ ಬಿ ಸಿ ಪಾಟೀಲ್ ಶಿಸ್ತಿನ ಮಾಡ್ತಾರೆ. ಇದೆಲ್ಲ ವಿಷ್ಣು ಸರ್ ಬಾಯಲ್ಲಿ ನಾನು ಕೇಳಿದ್ದೆ, ನನಗೆ ಬಹಳ ಖುಷಿ ಇದೆ. ಅವರೆಲ್ಲ ನಿಮ್ಮನ್ನು ಅಷ್ಟು ಗೌರವಿಸ್ತಾ ಇದ್ರು, ಪ್ರೀತಿಸ್ತಾ ಇದ್ರು. ಅದಾದ್ಮೇಲೆ ಅವರು ರಾಜಕೀಯಕ್ಕೆ ಬಂದ್ರು, did so many movies ನ ಪ್ರೊಡಕ್ಷನ್ ಮಾಡಿದ್ರು. ಅದಾದ್ಮೇಲೆ ಹೊಸಬ್ರು ಕೂಡ ಪ್ರೊಡಕ್ಷನ್ಸ್ ಮಾಡ್ಕೊಂಡ್ ಬರ್ತಾ ಇದಾರೆ. ಇದೆಲ್ಲ ನೋಡಿದಾಗ ನನಗೆ ಬಹಳ ಖುಷಿ ಆಯ್ತು. ಅಟ್ಲೀಸ್ಟ್ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ಸಿನಿಮಾ ಮಾಡೋ ಪ್ರಯತ್ನ ಮಾಡೋಣ ಸರ್. ಇದೆಲ್ಲ ಇದೇ ಕಾರಣ. ಆ, ನೀವೆಲ್ಲ ನಮಗೆ ಇನ್ಸ್ಪಿರೇಷನ್ ಸಿನಿಮಾ ಮಾಡ್ಲಿಕ್ಕೆ. Thank you.
Tiffin ಮಾಡಿರಿ.
ಎಸ್, ಮೊದಲದಾಗೆ ನಮ್ಮ ಮನವಿ ಹೋಗೊಟ್ಟು ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ, thank you. Cinema ಹೆಸರು ಬಂದು ನೋ ಕೊಕೇನ್ ಅಂತ. ಸ್ವಾರಸ್ಯ ಸಿನಿಕ್ರಿಯೇಷನ್ಸ್ ಮತ್ತೆ ಅಯೋಧ್ಯಾರಾಮ್ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಬರ್ತಾರಂತ ಒಂದು ಸಿನಿಮಾ ನೋ ಕೊಕೇನ್ ಅಂತ. ಆಕ್ಚುಲಿ ಕೊಕೇನ್ ಅಂತಿತ್ತು, ಭಾರತದಲ್ಲಿ ಡ್ರಗ್ಗೇ ಇರಬಾರ್ದು ಅಂತ ಕುರಿತಾದ ಸಿನಿಮಾ. ಇಲ್ಲ pratham ನೋ ಕೊಕೇನ್ ಇಡಿ. ಆ, ಒಂದು ಒಳ್ಳೆ ನೀವು ಆ, ಜನಕ್ಕೊಂದು ಮೆಸೇಜ್ ಕೊಡಬೇಕು, ಯಾವುದೋ ಒಂದು ವಿಚಾರನ ಪ್ರಮೋಟ್ ಮಾಡಿದಂಗೆ ಆಗ್ಬಾರ್ದು, ನೋನೇ ಇರಲಿ ಅಂತ ಹೇಳಿ ನೋ ಕೊಕೇನ್ ಅಂತ ಮಾಡಿದ್ವಿ. So complete action comedy cinema. Kaurava Venkatesh sir ನಮ್ಮ ಕರ್ನಾಟಕದಲ್ಲಿ ಹಾಗೆ ಫೈಟ್ ಮಾಸ್ಟರ್. ಸೊ ಫೈಟ್ ಮಾಡ್ತಾ ಇದ್ದಾಗ ಒಂದು ಸ್ನೇಹ ಹೇಗೆ ಅಂದ್ರೆ, ಸರ್ ಬನ್ನಿ ಸರ್ ಟೀ ಕುಡಿಯೋಣ, ಊಟ ಮಾಡೋಣ, ಫಿಲ್ಮ್ ನೋಡೋಣ, ಒಂದು ಸೆಲೆಬ್ರಿಟಿ ಶೋ ಇದೆ, ಬರೀ ಇದಕ್ಕೆ ಸೀಮಿತವಾಗೋದು ಬೇಡ. ಸಾವಿರದ ಆರ್ನೂರು ಸಿನಿಮಾ ಈ ವ್ಯಕ್ತಿ ಫೈಟ್ಸ್ ಮಾಡಿದ್ದಾರೆ, ಸಾವಿರದ ಆರ್ನೂರು ಸಿನಿಮಾ. ಇವರೆಲ್ಲ ಶುರು ಮಾಡಿದಾಗ we are nothing, ನಾವೇನೂ ಇಲ್ಲ. ಸೊ ಹೀಗಿದ್ದಾಗ ಸರ್ ಇಷ್ಟು ದಿನ ಫೈಟ್ಸ್ ಮಾಡಿದ್ರೆ ಒಂದು ಆಕ್ಷನ್ ನೋಡಿ, ಅದರಲ್ಲಿ ನನ್ನ ಖುಷಿ ಬಿ ಸಿ ಪಾಟೀಲ್ ಸರ್ ಬಗ್ಗೆ ಅಂದ್ರೆ, ಇವ್ರ ಸಿನಿಮಾದಲ್ಲೇ ಮೊದಲನೇ ಸಿನಿಮಾ ಶುರುವಾಗಿದ್ದವ್ರದ್ದು ಕೌರವ ಅಂತ. ಇತ್ತೀಚೆಗೆ ಸರ್ ಪ್ರೊಡಕ್ಷನ್ಸ್ ಗರಡಿ ಏನ್ ಬಂತು, ನಮ್ಮ ದರ್ಶನ್ ಸರ್ ಆಕ್ಟ್ ಮಾಡಿ, ಅದರಲ್ಲೂ ಕೂಡ ಅದೇ ವಿಶ್ವಾಸದಲ್ಲಿ ಕರೆದು ಕೌರವ ಸರ್ ಮಾಡಿ ಅವ್ರ ಕೈಲೇ ಫೈಟ್ ಮಾಡ್ಸೋರು. ಅದಾದ್ಮೇಲೆ ಒಂದು ಬ್ರೇಕ್ ತಗೋತೀನಿ pratham ಅಂತ ಹೇಳಿ ಮಾಡಿದ್ರು. ದರ್ಶನ್ ಸರ್ ಬಹಳ ಮೆಚ್ಕೊಂಡ್ರು. ಅದೇ ಪ್ರೀತಿಲಿ ಆ ಸೃಷ್ಟಿ ಅವ್ರ ಮೇಲೆ ಎಷ್ಟು ಪ್ರೀತಿ ದರ್ಶನ್ ಸರ್ಗೆ ಅಂದ್ರೆ, ನೀನ್ ನೆಕ್ಸ್ಟ್ ಯಾವಾಗ ಕೇಳ್ತೀಯ ನಾನು ಡೇಟ್ ಕೊಡ್ತೀನಿ. ಅಷ್ಟು ವಿಶ್ವಾಸ ನಮ್ಮ ಪಾಟೀಲ್ ಸರ್ ಉಳಿಸ್ಕೊಂಡ್ರು. ಅದೇ ಪ್ರೀತಿಲಿ ಕೌರವ್ ಸರ್ ಕೂಡ ಆ ಫೈಟ್ pratham ಮುಗ್ದೋಗ್ಲಿ, ನೆಕ್ಸ್ಟ್ ನಾವು ಪ್ಲಾನ್ ಮಾಡೋಣ. ಅದೆಲ್ಲ ಆದಾಗ ಶುರುವಾಗಿದ್ದು ನಾನು ನಟ ಭಯಂಕರದ ಒಂಚೂರು ಇದು ಮಾಡ್ಕೊಳ್ತೀನಿ. ಒಂದು ಒಳ್ಳೆ ಪ್ರೈಸ್ಗೆ ತುಂಬ ದೊಡ್ಡ ಮಟ್ಟಕ್ಕೆ ಕಲರ್ಸ್ ಕೈ ಹಿಡಿತು. ನಾನು ಎಲ್ಲಿ ದುಡ್ದೆ ಅದನ್ನ ಮತ್ತೆ ನನ್ನ ಸಿನಿಮಾಗೆ ಹಾಕಿದ್ದು. ತೊಗೊಂಡೋಗಿ ನಾನು ಒಂದು ಬಂಗ್ಲೆ ಕಟ್ಕೊಂಡಿಲ್ಲ, ಒಂದು ಒಂದು ಎಫರ್ಟ್ಸ್ ಹಾಕಿ ಒಂದು ಶಕ್ತಿ ಮೀರಿ ಒಂದು ದೊಡ್ಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ಸಮಯದಲ್ಲಿ ಮಾಡಿದಾಗ ಸ್ವಲ್ಪ ಆಲೋಚನೆ ಭಿನ್ನವಾಗಿ ನಮ್ಮ ಕನ್ನಡದ ಕಲಾವಿದರೇ ಇರಬೇಕು ಅಂತ. ಸೊ ಇದು ಪ್ಯಾನ್ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ಟುವರ್ಡ್ಸ್ ಕನ್ನಡ ಸಿನಿಮಾ. ಎಲ್ಲರೂ ನಮ್ಮ ಕಡೆ ತಿರುಗ್ಲಿ ಅಂತ ಆಸೆ ಪಡ್ತೀವಿ. ಈ ಪ್ಯಾನ್ ಇಂಡಿಯಾನೋ ಭ್ರಮೆ ನಮಗಿಲ್ಲ, ಪ್ಯಾನ್ ಟುವರ್ಡ್ಸ್ ಕನ್ನಡ, ನಮ್ಮ ಕಡೆಗೆಲ್ಲ ಪ್ಯಾನ್ ಆಗಲಿ ಅಂತ, ಟುಪುಕ್ ಟುಪುಕ್ ಪ್ಯಾನ್ ಆಗಲಿ ಕ್ಯಾಮ್ರಾಗಳು ನಾವು ಕೇಳಿ ನಮ್ಮ ಆಸೆ. ಆ ಥರದ ಒಂದು ಪ್ರಯತ್ನ. ಬಿ ಸಿ ಪಾಟೀಲ್ ಸರ್ ಈ ಸಿನಿಮಾದ ಒಂದು ವಿಶೇಷವಾದ ಶಕ್ತಿ. ತುಂಬಾ ದೊಡ್ಡ ಕಲಾವಿದರೆಲ್ಲ ಇದ್ದಾರೆ. ನಾವು ಆಕ್ಚುಲಿ ಮಾರ್ಚ್ ಎಂಡಲ್ಲಿ ಮುಹೂರ್ತ ಮಾಡಬೇಕು ಅಂತ ಆಯ್ತು. ಮಾರ್ಚಲ್ಲಿ ಇನ್ನೇನು ಶುರು ಮಾಡೋಣ ಅಂದಾಗ ಎಲೆಕ್ಷನ್ ಬಂದ್ಬಿಡುತ್ತೆ pratham. ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಆಯ್ತು. ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಆದ್ರೆ ಮುಹೂರ್ತ ಮಾಡೋಕ್ಕಲ್ಲ ಸರ್, ಅದೇನೋ ಅದೇ ಸೌಂಡ್ ಇರ್ತದೆ.
ಎಲ್ಲ ಮಾಡ್ಬೋದು
ಮಾಡ್ಬೋದು ಸರ್, ಅವ್ರದೇ ಸೌಂಡ್ ಇರ್ತದೆ ಸರ್.
ಹಂಗೆ.
ಆ ಈಗ ಸರ್ ಇಪ್ಪತ್ತೆಂಟು ಕ್ಷೇತ್ರ
ಸಾರ್ ಇವಾಗ ಪಾತ್ರ ಮಾಡ್ತಾ ಇದ್ದಾರಾ? pratham ಸಾರ್ ಪಾತ್ರ ಮಾಡ್ತಾ ಇದ್ದಾರೆ.
ಖಂಡಿತ ಅವರು ಸೆಂಟ್ರಲ್ ಮಿನಿಸ್ಟರ್ ಪಾತ್ರ ಮಾಡ್ತಾ ಇದ್ದಾರೆ. ಅಂದ್ರೆ ಡ್ರಗ್ ಅನ್ನ ಲಾಸ್ಟ್ ಅಲ್ಲಿ ಎಲ್ಲ ಪ್ರಯತ್ನ ಆದಾಗ ಡೆಸ್ಟ್ರಾಯ್ ಆಗದೆ ಇವ್ರು ತಗೊಳ್ಳೋ ಒಂದು ವಿಶೇಷವಾದ ಡಿಸಿಷನ್ ಮೇಲೆ.
ಇವಾಗ ಓಮ್ ಓಂ ಸರ್
ಓಂ ಸರ್, ಓಂ ಸರ್
ನಾನೇ ಡಕ್ ಮಾರೋದು.
ಅವ್ರ ಸರ್ ಮೊದಲ ಪ್ಯಾನ್ ಇಂಡಿಯಾದ ಸೃಷ್ಟಿಕರ್ತ ಈ ವ್ಯಕ್ತಿ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನನ್ನ ನಟ ಬ್ಯಾಂಕರ್ಲಿದ್ದಾರೆ, ಕರ್ನಾಟಕದ ಅಳಿಯಾದಲ್ಲಿದ್ದಾರೆ. ಇವ್ರಿಲ್ದೆ ನಾವು ಇಮ್ಯಾಜಿನ್ ಮಾಡ್ಕೊಂಡಿಲ್ಲ. ಇವತ್ತು ಒಂದ್ಸಲ ಇವ್ರೊಂದು ದಾಬಾಸ್ಪೇಟೆಯಲ್ಲಿ ಒಂದು ಸಿನಿಮಾ ಶೂಟ್ ಮಾಡ್ತಾ ಇದ್ರು.
ಅದ್ ಬೇಡ, ಈ ಪಿಕ್ಚರ್ ಬಗ್ಗೆ ಮಾತಾಡಿ.
ಅದ್ ಯಾಕೆ ನೀವು ಹೊಡೆದಿ, ನೀವು ಬೈದಿದ್ದು ಆಯ್ತು ಆಯ್ತು ಸಾರಿ ಆಯ್ತು.
ನಿಮ್ಗೇನ್ ಬಂದಿರೋದು ನಿಮ್ಗೆ ದೊಡ್ಡ ರೋಗ, ಇದ್ರ ಬಗ್ಗೆ ಮಾತಾಡಿ.
ಅಲ್ಲಿ ಶುರುವಾದ ಒಂದು ಇದು ಬಿಗ್ ಬಾಸ್ ಅಲ್ಲಿ ನಮ್ಮ ಸ್ನೇಹ ಗಟ್ಟಿ ಆಯ್ತು. ನಟ ಭಯಂಕರ್ಲಿ ಮುಂದುವರಿತು. ಕರ್ನಾ ನಟ ಭಯಂಕರ್ ನೋಡಿದವ್ರಲ್ಲ pratham ನಿಮ್ಮನ್ನ ಬೇಕಾದ್ರೆ ಮಿಸ್ ಮಾಡ್ಕೋತೀವಿ, ಓಂ ಸರ್ ನಲ್ಲ ಅಂದ್ರು. ಅದೆಲ್ಲ ಒಂದು ನೆನಪು. ಸೊ ಅದ್ಭುತವಾದ ಕಲಾವಿದರು, ನಿರ್ದೇಶಕರು. ಅವ್ರಿಗೆ ಏನೇ ಬೈದ್ರು ನಮ್ಗೆ ಆಶೀರ್ವಾದ. ಯಾಕಂದ್ರೆ ಇವತ್ತು ಪ್ರೀತಿ ಇಲ್ಲ, ಮನುಷ್ಯ ಹಾರ್ಟ್ಲಿ ಹಾರ್ಟ್ಲಿ ಎಲ್ಲರನ್ನು ಪ್ರೀತಿಸ್ತಾರೆ, ಯಾರಿಗೂ ಹರ್ಟ್ ಮಾಡಲ್ಲ.
ಪ್ರೀತಿಗೆ ಪ್ರೀತಿಗೆ
ಬೆಳಗ್ಗೆ ನಾವು ಪೂಜೆ ಮಾಡದೆ ದಿನ ಶುರು ಮಾಡ್ತಾರೆ. ನಾವು ಅವ್ರನ್ನ ಹತ್ರದಿಂದ ಒನ್ ಟು ಒನ್ ನೋಡಿದ್ವಿ ಬಿಗ್ ಬಾಸ್ ನಲ್ಲಿ. So is a good human being. ಅವ್ರು ಏನಾರು ಅನ್ಕೊಳ್ಳಿ, ಯಾಕಂದ್ರೆ ಬೈಬಾರ್ದು ಅಂತ ಮದುವೆಗೆ ಬರಲ್ಲ ಅನ್ನೋ ಕಾರಣಕ್ಕೆ ನಾನು ಜಗಳ ಆಡ್ಕೊಂಡಿದ್ದೆ. ನಮ್ದವ್ರದ್ದು ಹೊಡೆದಾಟ ತಕ್ಕ ಹೋಗಿತ್ತು, ಚುಚ್ಬಿಡೋನು, ಇಲ್ಲೆಲ್ಲ ಕ್ಯಾಮ್ರಾ ಐತೆ ಅಂತ ಸುಮ್ಮನಿದೀವಿ ಅಷ್ಟೇ. ಮದುವೆಗೆ ಬರ್ತೀನಿ, ಆಯ್ತು ಸರ್ ಇನ್ನು ಇಪ್ಪತ್ತು ನಿಮಿಷ ಸರ್, ಸರ್ ಸರ್ ಎಂಟೂವರೆ ಕೇಳಿಸ್ಕೊಬಿಡ್ತೀರಾ ಅಲ್ವಾ ಸರ್? ಫಿಕ್ಸು ಸರ್, ಬೇಡ.
ಇದಕ್ಕೆ ಬೈಬೇಕು ನೀವು.
pratham ಸಿನಿಮಾ ಸಿನಿಮಾ ಬಗ್ಗೆ pratham pratham ಸಿನಿಮಾ ಬಗ್ಗೆ ಮಾತಾಡಿ.
ಹೇಳ್ತೀರಾ ಇದಕ್ಕೇನ್ ಮಾಡ್ಬೇಕು? ಇಲ್ಲ ಪಕ್ಕ ಕುಕ್ಕುರ್ಸುಲ ಮಾತಾಡಿದ್ರೆ
pratham ಸಿನಿಮಾ ಬಗ್ಗೆ
ಸಿನಿಮಾ ಬಗ್ಗೆ ಹೇಳ್ತೀನಿ.
ಅಣ್ಣ ಅಣ್ಣ ಸಿನಿಮಾ ಬಗ್ಗೆ.
ಸೊ ಇದು ವಿಚಾರ ಹೇಗೆ ಅಂದ್ರೆ, ಆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಟೆರರಿಸಂ ಹೇಗಿತ್ತು ಅಂದ್ರೆ, ಪಾಕಿಸ್ತಾನದಿಂದ ನುಸುಳುಕೋರು ಬಹಳಷ್ಟು ಜನ ಬರ್ತಾ ಇದ್ರು ಕಾಶ್ಮೀರ್ ಮಾರ್ಗವಾಗಿ. ತೊಂಬತ್ತೊಂಬತ್ತು ಎರಡ್ ಸಾವಿರದಲ್ಲಿ ಕಾರ್ಗಿಲ್ ವಾರ ಆಯ್ತು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲ ಹ್ಯೂಮನ್ ಟ್ರಾಫಿಕಿಂಗ್ ಭಾರತದಲ್ಲಿ ಜಾಸ್ತಿ ಆಗ್ತಿತ್ತು. ಹನ್ನೊಂದು ಹನ್ನೆರಡರಲ್ಲಿ ಫೇಕ್ ಕರೆನ್ಸೀಸ್ ಇವೆಲ್ಲ ಜಾಸ್ತಿ ಆಗ್ತಿತ್ತು. ಹದಿಮೂರಲ್ಲಿ ಆರ್ಮ್ ಸ್ಮಗ್ಲಿಂಗ್ ಎಲ್ಲ ಜಾಸ್ತಿ ಆಗ್ತಿತ್ತು, ಹದಿಮೂರು ಹದಿನಾಲ್ಕರಲ್ಲಿ. ಇದೆಲ್ಲ ಮನಗೊಂಡು this will all effects Indian economy. ಇದೆಲ್ಲ ಮನಗೊಂಡು ಭಾರತದ ಪ್ರಧಾನಿ ಎರಡ್ ಸಾವಿರದ ಹದಿನಾರರಲ್ಲಿ Demonetisation ಮಾಡ್ತಾರೆ, ಅಂದ್ರೆ ಫೇಕ್ ಕರೆನ್ಸೀಸ್ ಜಾಸ್ತಿ ಆಗಬಾರ್ದು ಅಂತ. ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೆಲ್ಲ ಪುಟ್ಟ ಪುಟ್ಟ ಪ್ರಮಾಣದ ಡ್ರಗ್ ಬರ್ತಿರುತ್ತೆ. ಸೊ ಒಂದ್ಸಲ ಬಹಳ ದೊಡ್ಡ ಪ್ರಮಾಣದ ಕಾನ್ಸಂಟ್ರೇಟೆಡ್ ಕೊಕೇನ್ ಭಾರತಕ್ಕೆ ಬಂದಾಗ ಅದನ್ನ ಸೆಂಟ್ರಲ್ ಮಿನಿಸ್ಟರ್ ಹೇಗೆ ಪ್ಲಾನ್ ಮಾಡ್ತಾರೆ? Interpol, N I A, cyber crime intelligence ಇವೆಲ್ಲವೂ ಫೇಲ್ಯೂರ್ ಆದಾಗ ಕ್ಯೂಟ್ ಕಾಮಿಡಿ ಕಪಲ್ ಹೆಂಗೆ ಡೆಸ್ಟ್ರಾಯ್ ಮಾಡ್ತಾರೆ ಕೊಕೇನ್.
ನೋ ಕೊಕೇನ್ ಅನ್ನೋ ಸಿನಿಮಾಲಿ ನೆಗೆಟಿವ್ ಶೇಡ್ ಅಲ್ಲಿ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇದರಲ್ಲಿ ನನಗೆ ನಟನೆ ಮಾಡೋದಕ್ಕೆ ಅವಕಾಶ ಅವಕಾಶ ಕೊಟ್ಟಂತ ಕೌರವ ವೆಂಕಟೇಶ್ ಅವ್ರಿಗೂ ಮತ್ತೆ pratham ಅವ್ರಿಗೆ ತುಂಬಾ ಧನ್ಯವಾದಗಳು. pratham ಅವರು ತುಂಬಾನೇ ಸಾಹಸ ಪಟ್ಟು ನನ್ನ ನಂಬರ್ನ ಹುಡುಕಿ ನನ್ನ ಮೇಲೆ ನಂಬಿಕೆ ಇಟ್ಟು ಬಂದು ನನಗೆ ಸ್ಟೋರಿ ಹೇಳಿ, ಆ, ಇಲ್ಲ ನೀವೇ ಮಾಡಬೇಕು ಅಂತ ಹೇಳಿ ಆ, ಒಪ್ಸಿದ್ದಾರೆ. ಆ, ಆ, ಇದು, ಇದು ಸಂತೋಷ್ ಅವ್ರು ಹೇಳ್ದಂಗೆನೆ ನಂಗೂ ಗೊತ್ತಿಲ್ಲ, ಯಾಕಂದ್ರೆ ನನಗೆ ಡಿಸ್ಕಷನ್ ಮಾಡಿ ಆಲ್ಮೋಸ್ಟ್ ಎಲೆಕ್ಷನ್ ಮುಂಚೆನೇ ಡಿಸ್ಕಷನ್ ಆಗಿತ್ತು.
ಹೌದು,
ಸೊ ಏನು ಫೋನ್ ಬರ್ಲಿಲ್ಲ, ನಾನು ಸುಮ್ಮನೆ ಹಾ ಒಟ್ಲಲ್ಲಿ ಏನು ಫೋನ್ ಬರ್ಲಿಲ್ಲ, ನಾನು ಸುಮ್ಮನೆ ಅದೇ ಓಕೆ ಮಾಡ್ತಾರೇನೋ ಅನ್ಕೊಂಡು ನಾನು ಫಾಲೋ ಅಪ್ ಮಾಡಲಿಲ್ಲ.
ಇಲ್ಲ ಎಲೆಕ್ಷನ್ ಸೆಕೆಂಡ್ ಫೇಸ್
ಬಟ್ ಹೇಳ್ದಾಗೇನೆ ಒಂದು ವಾರ ಇದ್ದಂಗೆ ನನಗೆ ಫೋನ್ ಮಾಡಿ, ಇಲ್ಲ ಕನ್ಫರ್ಮು ಈ ಥರ ಮುಹೂರ್ತ ಇರುತ್ತೆ ಬನ್ನಿ ಅಂತ ಹೇಳಿ ಇವರು ಹೇಳಿದ್ರು, ಕೌರವ ಸರ್ ಹೇಳಿದ್ರು. ಸೊ ನೆಗೆಟಿವ್ ಶೇಡಲ್ಲಿ ಮಾಡ್ತಾ ಇದ್ದೀನಿ. ಇವ್ರ ನಂಬಿಕೆಗೆ ನಾನು ನನ್ನ ಕಡೆಯಿಂದ ನನಗೆ ಎಷ್ಟಾಗುತ್ತೋ ಅಷ್ಟು ಬೆಸ್ಟ್ ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ.
ಎರಡು ಪಾತ್ರ ಮಾಡ್ತಿದ್ದೀರಾ?
ಎರಡು ಇಲ್ಲ ಸರ್, ಬರೀ ನಟನೆ ಅಷ್ಟೇ, ಬರೀ ಆಕ್ಟಿಂಗ್ ಅಷ್ಟೇ.
ಕೊರಿಯೋಗ್ರಫಿನು?
ಇಲ್ಲ, ಇದು ಬೇರೆ ರೇಂಜ್ಗೆ ಇದೆ ಇವ್ರ ಪಾತ್ರ. ಸೀರಿಯಸ್ಲಿ ಫಸ್ಟ್ ಹಾಫ್ ಅಲ್ಲಿ ನಂದು ಕಡಿಮೆ ಇದೆ, ಇವ್ರು ಜಾಸ್ತಿ ಇದೆ. ಇವರು ಓಂ ಸರು ಮತ್ತೆ ಶಶಿಕುಮಾರ್ ಸರ್ ಇದ್ರಲ್ಲಿ ಮೇಯ್ನು, ಹೀರೋಯಿನ್ ನಾಲ್ಕು ಜನ. ನನ್ನ ಕತೆನ ಹಂಗೆ ಮಾಡಿದ್ದೀನಿ, ಯಾಕೆಂದ್ರೆ ಇದರಲ್ಲಿ ಕತೆ ಏನ್ ಕೇಳುತ್ತೆ ಅದು ಪ್ರೊವೈಡ್ ಮಾಡಿದ್ದೀನಿ. Thank you ನಿಮ್ಮೆಲ್ಲರಿಗೂ. ದಯವಿಟ್ಟು ನಮ್ಮನ್ನ ಕೈ ಹಿಡ್ರಿ.
ಮೀಡಿಯಾ ಅವರೆಲ್ಲರಿಗೂ ತುಂಬಾ thanks. ನಿಮ್ಮ ಸಪೋರ್ಟ್ ಹೀಗೆ ಎಲ್ಲ ತೋರಿಸ್ಬೇಕಂತ ಕೇಳ್ಕೊಂತಿದ್ದೀನಿ. And B C Patil sir, ತುಂಬ thank you. ನೀವು ಬಂದು ನಿಮ್ಮ ಆಶೀರ್ವಾದ ನಮಗೆ ಕೊಡ್ತಿರೋರೆ ಆ್ಯಂಡ್ ಸಪೋರ್ಟ್ ತಿಳಿಸ್ತಿರೋದಕ್ಕೆ thank you so much sir. And ನಾನು ಹುಟ್ಟಿರೋದು ಬಳ್ಳಾರಿನಲ್ಲಿ, ನಾನು ನಿಮ್ಮ ಕನ್ನಡದ ಹುಡುಗಿನಿ. ನಿಮ್ಮ ಸಪೋರ್ಟ್ ನನಗೆ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಮೊದಲನೇ ಸಲ ಇಲ್ಲಿ ನನ್ನ ಕನ್ನಡದಲ್ಲಿ ಮೊದಲ ಪಿಕ್ಚರ್. ಸೊ ಸ್ವಲ್ಪ ಚಿನ್ನ ಪುಟ್ಟ ತಪ್ಪು ಏನನ್ನ ಇದ್ರೆ ಕ್ಷಮಿಸಿ. ನೆಕ್ಸ್ಟ್ ಟೈಮ್ಗೆ ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಮಾತಾಡ್ತೀನಿ. ಆ್ಯಂಡ್ ಹಾಂ,
ಒಂದೇ ಒಂದು ಸೆಕೆಂಡ್. ಚಿನ್ನ ಅಂದ್ರೆ ಬೇಸರ ಮಾಡ್ಕೋಬೇಡಿ, ಅದು ಚಿನ್ನ ಚಿಕ್ಕದು ಅಂತ.
ಚಿಕ್ಕದು
ಅವ್ರು ಬಳ್ಳಾರಿ ಅಲ್ವಾ, ಗಣಿ ಚಿನ್ನ ಎಲ್ಲ ಅಭ್ಯಾಸ ಆಗ್ಬಿಟ್ಟೈತೆ, ಅದಕ್ಕೆ ಚಿನ್ನ ಅಂದ್ರೆ ಚಿಕ್ಕದು.
ಅದು ತೆಲುಗುದು.
ಅದೇನಾದ್ರೂ ತಪ್ಪಿದೆಯಾ?
ಏ ತಪ್ಪಿಲ್ಲ, ಸರಿ ಕಣ್ ಹೇಳಮ್ಮ,
ಇಲ್ಲ ಅಲ್ವಾ? ಓಕೆ. ಸೊ ಸ್ಟೋರಿಯಾಗಿ ಬಂದರೆ ತುಂಬ ಒಳ್ಳೆ ಸ್ಟೋರಿ ಇದೆ, ಫುಲ್ ಕಾಮಿಡಿ ಇದೆ, ಔಟ್ ಆ್ಯಂಡ್ ಫುಲ್ ಕಾಮಿಡಿ ಇದೆ, ರೊಮ್ಯಾನ್ಸು ಇದೆ, ಫುಲ್ ಎಂಟರ್ಟೈನ್ಮೆಂಟು ಇದೆ ಆ್ಯಂಡ್ ಸಸ್ಪೆನ್ಸು ಇದೆ. ನಾನು ಸ್ಟೋರಿ ಕೇಳಿದವಾಗ ಫುಲ್ ನಕ್ಕೆ, ಫುಲ್ ಸಸ್ಪೆನ್ಸು ಇದೆ. ಆ್ಯಂಡ್ ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಇದ್ದಾರೆ ಇದರಲ್ಲಿ. ಆ್ಯಂಡ್ ನಾನು ತುಂಬ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವಾಗ ಯಾವಾಗ ಶೂಟ್ ಮಾಡ್ತೀವಿ ಅಂತ. ಸೊ ಎಲ್ಲ pratham ಅವ್ರು ಹೇಳಿದ್ದಾರೆ, ಸ್ವಲ್ಪ ಎಲೆಕ್ಷನ್ ಕೋಡ್ ಅದು ಇದು ಅಂತ ಡಿಲೇ ಆಗಿದೆ. ಸೊ ತುಂಬ ವೆಯ್ಟ್ ಮಾಡ್ತಿದ್ದೆ ಆ್ಯಂಡ್ ಇವತ್ತು ನಾನು ಇಲ್ಲಿದ್ದೀನಿ. ನೀವು ಎಲ್ಲರೂ ಪ್ರೀತಿ ನನಗೆ ಕೊಡ್ತೀರಾ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಕೊಡಿ ಅಂತ ಕೇಳಿ ಕೊಡ್ತೀರಾ ಅಂತ
ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ನೆಕ್ಸ್ಟ್ ಟೈಮ್ಗೆ ಸ್ಪಷ್ಟವಾಗಿ ಮಾತಾಡ್ತೀನಿ.
ಸಾಕು, ಇಷ್ಟು ಸಾಕು.
ನನ್ನ ಪಾತ್ರ ಫುಲ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಫುಲ್ ಸ್ವೀಟ್ ಆಗಿ ಕಾಮಿಡಿ ಆಗಿರುತ್ತೆ ಆ್ಯಂಡ್ ರೊಮ್ಯಾನ್ಸು ಇದೆ.
ಏನು ಹಳ್ಳಿ ಹುಡುಗಿನ, ಕಾಲೇಜ್?
ಕಾಲೇಜ್ ಹುಡುಗಿ, ಫುಲ್ ಎನರ್ಜೆಟಿಕ್ ಆಗಿರುತ್ತೆ. ಈ ಆಮ್, ಒಂದು ಸ್ವೀಟ್ ಆಗಿ ಇನ್ನೋಸೆನ್ಸ್ ಇರುತ್ತೆ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಳ್ತಾ ಇದ್ದೀನಿ. ಆ್ಯಂಡ್ ಪಾತ್ರ ಕೇಳಿದವಾಗ ನನಗೆ ಎಷ್ಟು ಸ್ವೀಟ್ನೆಸ್, ಕ್ಯೂಟ್ನೆಸ್ ಕಾಣಿಸಿದೆಯೋ ಸ್ಕ್ರೀನ್ ಮೇಲೆ ನಿಮಗೂ ಅಷ್ಟೇ ಕ್ಯೂಟ್ನೆಸ್, ಸ್ಕ್ರೀನ್ನೆಸ್, ಕ್ಯೂಟ್ನೆಸ್, ಸ್ವೀಟ್ನೆಸ್ ಕಾಣಿಸ್ಬೇಕು ಅಂತ.
ಸ್ಕ್ರೀನ್ನೆಸ್ ಅಲ್ಲ, ಕ್ಯೂಟ್ನೆಸ್.
ಕ್ಯೂಟ್ನೆಸ್, ಸ್ವೀಟ್ನೆಸ್.
ಸ್ಕ್ರೀನ್ನೆಸ್ ಅನ್ಬಿಟ್ರಿ ನೀವು, ಅದು ಹೇಳಬಾರ್ದು.
ಓಕೆ, ಮೊದಲನೇ ಸಲ ಅಲ್ಲ ರೀ ಕನ್ನಡದಲ್ಲಿ ಮಾತಾಡೋದು, ಸ್ವಲ್ಪ ಭಯ, ಟೆನ್ಷನ್.
ಸ್ಕ್ರೀನ್ನೆಸ್ ಅಲ್ಲ, ಸ್ಕ್ರೀನ್ ಲೆಸ್ ಅನ್ಬಾರ್ದು. ಆಯ್ತಮ್ಮ, ನೀ ಹೇಳಮ್ಮ.
ಡಿ ಸಿ ಪಾಟೀಲ್ ಅವರಿದ್ದಾರೆ, ವಾಕಲಿಗ.
ಇಲ್ಲ, ಚೆನ್ನಾಗಿ ಮಾತಾಡ್ತೀನಿ ಮಾತಾಡ್ತೀನಿ.
ಹಾ, ಸ್ವಲ್ಪ ಟೆನ್ಷನ್ ಅದು ಇರುತ್ತಲ್ಲ.
ಏನು ಬರದೇ ಇರೋರು ಬಂದು ಮಾಡಿದ್ದಾರೆ ನೀವು.
Hello madam, madam pratham cinema ಯಾವ್ದು ನೋಡಿದ್ದೀರಾ?
ಇದಕ್ಕೆ ಮುಂಚೆ ನಟ ಭಯಂಕರ ನೋಡಿದ್ದೀನಿ. ಸೊ ಹಾ,
ಅಮೆಝಾನ್ ಐತೆ, ನೀವು ನೋಡಿ. ಹಾ, ಅಮೆಝಾನ್ ಐತೆ, ಮಿಸ್ ಮಾಡದೆ ನೋಡ್ರಪ್ಪ. ಅಮೆಝಾನ್ ಪ್ರೈಮ್ ಅಲ್ಲಿ ಐತೆ, ಮಿಸ್ ಮಾಡದೆ ನೋಡಿ. ಮುಂದಿನ ವಾರ ಕಲರ್ಸ್ ಕನ್ನಡ ಬರ್ತೈತೆ. ಬೈತೀರಾ, ಹೊಡಿತೀರಾ? ಆಯ್ತು ಹೇಳಿ.
ಡೆಫಿನೆಟ್ ಆಗಿ ಅದಕ್ಕೆ ಮಿಂಚಿರುತ್ತೆ ಈ ಸಿನಿಮಾ. ಸೊ ನಿಮ್ಗೆಲ್ಲರನ್ನ ಇಂಪ್ರೆಸ್ ಮಾಡ್ತೀವಂತ ತಿಳ್ಕೊಂತಿದೀವಿ.
Thank you.
ನಿಮ್ ಸಪೋರ್ಟ್ ಎಲ್ಲ ಕೊಡಬೇಕು, ನಿಮ್ ಪ್ರೀತಿನ ಕೊಡಬೇಕು. ನಾನು ಇಲ್ಲಿ ಇರ್ಬೇಕಂತ ಬಂದಿದ್ದೀನಿ, ಕನ್ನಡ ಚಿತ್ರದಲ್ಲಿ ಮಾಡಬೇಕು ಅಂತ ಬಂದಿದ್ದೀನಿ. ಬಳ್ಳಾರಿನಲ್ಲಿ ಹುಟ್ಟಿದ್ದೀನಿ, ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ ಅಂದ್ರೆ ಏನೋ ಒಂದು ರೀಸನ್ ಇರುತ್ತೆ. ಸೊ ನೀವೆಲ್ಲ ಪ್ರೀತಿ ಕೊಡಬೇಕು ಅಂತ ಆಶಿಸ್ತಿದ್ದೀನಿ. Thank you.
ಅದೇ ಒಂದು ಅದ್ಭುತವಾದಂಥ ಒಂದು ಪಾತ್ರ ಕೊಟ್ಟಿದ್ದಾರೆ ಪ್ರಥಮಣ್ಣ. ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾಳೆಯಿಂದನೇ ಶೂಟಿಂಗ್ ಕಮೆನ್ಸ್ ಆಗುತ್ತೆ. ಖಂಡಿತವಾಗ್ಲೂ hundred two hundred percent effort ಹಾಕಿ ಒಂದು ಸಿನಿಮಾನ ಚೆನ್ನಾಗಿ ಮುಗಿಸ್ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ. ಇದ್ರ ಮಧ್ಯದಲ್ಲಿ ಗಿಚ್ಚಿ ಗಿಲಿ ಗಿಲಿ ಶೂಟಿಂಗ್ ಇರ್ತದೆ, ಅದಕ್ಕೂ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಿಂಗೆ ಹೆಂಗ್ ಮಾಡ್ತೀಯ ಹಂಗೆ ಕಣೆ, ನಿನ್ ಖುಷಿ ಅಲ್ಲ.
ಸಹಕಾರ ಮಾಡ್ತೀನಿ ಅಂತ ಹೇಳೋರೆ.
ಪಾಪ ನಿನ್ನ ಹೆಂಡತಿ ಒಡೆಯೋದು ನೋಡೋದು ಮಿಸ್ ಮಾಡ್ಕೊಳಕಾಯ್ತಾ?
ಮತ್ತೆ ಇನ್ನೊಂದು ಯಾವುದು
ನಿನ್ನ ಹೆಂಡತಿ ನಿಂಗೆ ಒಡೆಯೋದು ನೋಡಕ್ಕೆ ಕಾಯ್ತಾ ಇರ್ತಾನು.
ಏ ನಾನು
ಅವ್ರನ್ನೂ ಒಂದು ಪಾತ್ರ ಹಾಕೊಂಬಿಡಿ ಅವರು.
ಅಯ್ಯೋ ಅಣ್ಣ, ಸೆಟ್ ಶೂಟಿಂಗ್ ನಿಂತೋಯ್ತದೆ ಕಣಣ್ಣ, ಸೆಟ್ ಎಲ್ಲ ಹೊಡೆದಾಡ್ಕೊಬಿಡ್ತಾರೆ. ಬೇಡ, ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ಹೊಡೆದಾಡ್ಕೊಬಿಡ್ತಾರೆ ಇವರು.
ಇಲ್ಲ ಹಂಗೇನಿಲ್ಲ, ಅವಳು ಒಳ್ಳೆ ಆಕ್ಟ್ರೆ. ಒಂದು ಅವಕಾಶ ಕೇಳ್ತೀನಿ, ಯಾಕೆಂದ್ರೆ ಎರಡು ಪೇಮೆಂಟ್ ಬಂದ್ಬಿಡ್ಲಿ ಅಂತ ಒಂದ್ ಸಣ್ಣ ಅವಕಾಶ ಕೇಳ್ತೀನಿ, ಇರ್ಲಿ.
ಮಾಡೋಣ.
ಹೊಡ್ಸ್ಕೊಂಡ್ರು ಪೇಮೆಂಟ್ ಬಿಡಲ್ಲ ಅಣ್ಣ ಅದಕ್ಕೆ. ಆಮೇಲೆ ಇನ್ನೊಂದು, ನಂದು ಬಿಗ್ ಬಾಸ್ ಮುಗಿಸ್ಕೊಂಡ್ ಬಂದ್ಮೇಲೆ ಕೆ ಟಿ ಎಮ್ ಮತ್ತೆ ಮೂರನೇ ಕೃಷ್ಣಪ್ಪ ಎರಡು ಸಿನಿಮಾ ರಿಲೀಸ್ ಆಯ್ತು. ತುಂಬಾ ಅದ್ಭುತವಾಗಿ ಮೂಡ್ ಬಂತು. ಅದಾದ್ಮೇಲೆ ಈ ಸಿನಿಮಾ ಒಂದು ಫಸ್ಟ್ ನೈಟ್ ವಿತ್ ದೆವ್ವ ಒಂದು ಅದನ್ನು ಇನ್ನೇನು ರಿಲೀಸ್ಗೆ ರೆಡಿ ಇದೆ. ಅದಾದ್ಮೇಲೆ ಈಗ ಕೊಕೇನ್ ಅನ್ನೋ ಒಂದು ಸಿನಿಮಾ ಬರ್ತೈತೆ, ಅದರಲ್ಲೂ ಒಂದು ಅದ್ಭುತವಾದ ಪಾತ್ರ ಇದೆ. ದಯವಿಟ್ಟು ನಾನು ಕರ್ನಾಟಕದ ಜನತೆ ಕೇಳ್ಕೊಳ್ಳೋದಿಷ್ಟೇನೆ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರಷ್ಟೇ ಇನ್ನೊಂದಷ್ಟು ಸಿನಿಮಾಗಳು ಮಾಡೋಕ್ಕೆ ಅವಕಾಶ ಆಗುತ್ತೆ.